ಬಹಳಷ್ಟು ವರ್ಷಗಳಿಂದ ಒಂದು ಕೂಗು ಎಬ್ಬಿತ್ತು. ಆ ಕೂಗು ಈಗ ಮತ್ತೆ ಜೋರಾಗಿ ಕೂಗು ಎಬ್ಬಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು. ಉತ್ತರ ಕರ್ನಾಟಕದ ಸಮಾಜ ಸೇವಾ ಕಾರ್ಯಕರ್ತರು, ಹಿರಿಯ ಧುರೀಣರು, ಮಾಜಿ ಶಾಸಕರು, ಶಾಸಕರು, ಮಂತ್ರಿಗಳು ಎಲ್ಲರೂ ಕೂಡಿ ಉತ್ತರ ಕರ್ನಾಟಕ ಪ್ರತ್ಯೇಕ ಆಗಬೇಕು. ಇದು ಬಹಳ ದಿನಗಳಿಂದ ಕೂಗು. ಅನೇಕ ಬೆಳಗಾವಿ ಜಿಲ್ಲೆಯ ಅನೇಕ ಸಂಘಟಕರು, ಇದೇ ಬಿಜಾಪುರ, ಬಾಗಲಕೋಟೆ, ಗುಲ್ಬರ್ಗಾದವರು ಸಹಿತ ಕೂಗು ಎಬ್ಬಿಸಿದ್ರು. ಹಾವೇರಿಂದ, ಹುಬ್ಬಳ್ಳಿ, ಧಾರವಾಡದಿಂದ ಕೂಗು ಎಬ್ಬಿಸಬೇಕು. ಇಲ್ಲಿ 400 ಕೋಟಿ ರೂಪಾಯಿ ಖರ್ಚು ಮಾಡಿ ಸುವರ್ಣ ಸೌಧವನ್ನು ಕಟ್ಟಿದರು. ಆಡಳಿತ ವ್ಯವಸ್ಥೆಯನ್ನು ಇಲ್ಲಿ ತರಬೇಕನ್ನೋದು HD Kumaraswamy ಮತ್ತು BS Yediyurappa ಅವರ ಒಂದು ಕನಸಿನ ಕೂಸಾದ ಸುವರ್ಣ ಸೌಧ ಬೀಕೋ ಅನ್ನಾಕತೈತ್ರಿ. ಸುವರ್ಣ ಸೌಧದಾಗ ದನಗಳು ಕಾಯುವಂಥ ಪರಿಸ್ಥಿತಿ ಬಂದೈತ್ರಿ. ಭೂತ ಬಂಗಲೆ ಆಗೈತಿ. ಮ್ಯೂಸಿಯಂ ಮಾಡಂತನ್ನಿ, ವಾಟರ್ ಫ್ಲೋ ಮಾಡಂತನ್ನಿ, ಪ್ರಾಣಿ ಸಂಗ್ರಹಾಲಯ ಮಾಡನ್ನಿ, ರಿಸಾರ್ಟ್ ಮಾಡನ್ನಿ, ಲಾಜಿಂಗ್ ಆ್ಯಂಡ್ ಬೋರ್ಡಿಂಗ್ ಮಾಡನ್ನಿ. ಆದರೂ ಸಹಿತ ವರ್ಷಕ್ಕೆ ಒಂದು 50 ಕೋಟಿ ಖರ್ಚು ಮಾಡಿ ಸುಣ್ಣ ಬಣ್ಣ ಬಳದು 10 ದಿವಸದ ಪಿಕ್ನಿಕ್ ಮಾಡಕ್ಕೆ ಬರಾಕತ್ತೀರಿ, ಮೋಜು ಮಜಾ ಮಾಡಕ್ಕೆ ಬರಾತ್ತೀರಿ, ಮಸ್ತಿ ಮಾಡಕ್ಕೆ ಬರಾಕತ್ತೀರಿ. ಇಲ್ಲಿ ಎಲ್ಲ ಹಣ ಸಂಗ್ರಹ ಮಾಡಿ ಎಲ್ಲರನ್ನು ಲೂಟಿ ಹೊಡೆಯುವ ಈ ಚಳಿಗಾಲ ಅಧಿವೇಶನ 10 ದಿವಸಕ್ಕೆ ಸೀಮಿತ ಇಟ್ಟಂತ ಇದಕ್ಕೆ ಒಂದು ಕಾಯಕಲ್ಪದ ಶಕ್ತಿ ಕೊಡಬೇಕಲ್ರಿ. ಈ ಸುವರ್ಣಸೌಧದಲ್ಲಿ ಅನೇಕ ಕಚೇರಿಗಳು ಬರಬೇಕಂತ ಹೇಳಿದ್ವಿ. ಉತ್ತರ ಕರ್ನಾಟಕ ಪ್ರತ್ಯೇಕ ಬೇಡ ಅಂದ್ರೆ ಅಖಂಡ ಕರ್ನಾಟಕ ಉಳಿಬೇಕಾದ್ರೆ ಇಲ್ಲಿ ಎಲ್ಲ ಸೆಕ್ರೆಟರೇಟ್ಗಳು ಇಲ್ಲಿ ಬರಬೇಕು. ಇದೇ 9, 10, 15 ಜಿಲ್ಲೆಯವರು ಬೆಂಗಳೂರಿಗೆ ಹೋಗಬಾರದು. ಅಲ್ಲಿಯ ವಸತಿ ಸೌಲಭ್ಯ ನೋಡಿದಿರಿ? ಅಲ್ಲಿ ವಸತಿ ಸೌಲಭ್ಯ ಕೊಳತು ನಾರುವಂಥ ವಸತಿ ಸೌಲಭ್ಯ, ರೋಗ ರುಜಿನಗಳಿಂದ ಬಂದಂಥ. ಅಲ್ಲಿ ಯಾವುದೇ ಅನಿವಾರ್ಯ ಕಾರಣದಿಂದ ಪಾಪ ಬಂದು ಹೇಳ್ತಾರ, ಮಲಗ್ತಾರ, ಬೇಡದಷ್ಟು ದುಡ್ಡು ಕೊಡ್ತಾರ. ಅದೇ ಸರ್ಕಲದಲ್ಲಿ ತಿರುಗಾಡುವಂಥ ಆಹಾರ ಧಾನ್ಯಗಳಿಂದ ಫುಡ್ ಪಾಯ್ಸನ್ ಆಗಿ ಏನೇನೋ ಕೆಮಿಕಲ್ಗಳನ್ನು ಹಾಕಿ ಆಹಾರ ತಿಂತಾರೆ ನಮ್ಮ ಉತ್ತರ ಕರ್ನಾಟಕದ ಮಹಾಜನತೆ. ಇಲ್ಲಿ ನಮಗೆ ಬೇಕಾಗುವಂಥ ಆಹಾರ ಸಹಿತ ಇಲ್ಲ, ಉಚಿತ ವಸತಿ ಸೌಲಭ್ಯವಿಲ್ಲ. ಕಡಿಮೆ ದರದಲ್ಲಿ ಏನಾದರೂ ಸರ್ಕಾರ ನಮಗೆ ಅನುವು ಮಾಡೈತಿ. ಈಗಾಗಲೇ ದೆಹಲಿಯಲ್ಲಿ ಹೆಂಗೆ ಕರ್ನಾಟಕ ಭವನ, ತಮಿಳುನಾಡು ಭವನ, ಆಂಧ್ರ ಭವನ ಆಗೈತಿ, ಹಂಗೆ ಎಲ್ಲಾದರೂ ಬೆಳಗಾವಿ ಭವನ, ಬಿಜಾಪುರ ಭವನ, ಗುಲ್ಬರ್ಗ, ಬಾಗಲಕೋಟೆ ಮತ್ತು ಬೀದರ ಭವನ ಆಗೈತ್ರಿ, ಹಾವೇರಿ, ಹುಬ್ಬಳ್ಳಿ ಭವನ. ಈ ಭವನಗಳನ್ನು ನಿರ್ಮಾಣ ಮಾಡಬೇಕು. ಭಾಳ ಕಡಿಮೆ ದರ್ಜೆಯಲ್ಲಿ ಅಲ್ಲಿ ವಸತಿ ಸೌಲಭ್ಯ ಬರಬೇಕು. ಯಾಕೆ ಬರಬೇಕಂದ್ರೆ ಅಖಂಡ ಕರ್ನಾಟಕ ಉಳಿಬೇಕಾದ್ರೆ. ಇಲ್ಲದಿದ್ದರೆ 400 ಕೋಟಿ ರೂಪಾಯಿ ಖರ್ಚು ಮಾಡಿದಂಥ ಈ ಸುವರ್ಣಸೌಧಕ್ಕೆ ಒಂದು ಶಕ್ತಿ ಕೊಡ್ರಿ. ನಮ್ಮ ಜನ ಆ ಬೆಂಗಳೂರಿಗೆ ಹೋಗೋದು ತಪ್ಪಿಸ್ಬೇಕು. ಬೆಂಗಳೂರಿನ ಜನ ಹೆಂಗೆ ಶೋಷಣೆ ಮಾಡ್ತಾರೆ ಗೊತ್ತೈತಿರಲ್ಲ, ಎಷ್ಟೋ ಅಧಿಕಾರಗಳನ್ನು ತಾವೇ ಹೊಡಿತಾರೆ. ನಮ್ಮ ಜನ ಅಲ್ಲಿ ಹೋದ ತಕ್ಷಣ ಅವರಿಗೆ ಹೂವು ಹಾರ ಹಾಕಿ ಶಾಲ ಹಾಕ್ತಾರೆ. ನೀವು ಅಧಿಕಾರ ತೆಗೆದುಕೊಂಡು ಹೋಗು, ಬೆಂಗಳೂರಿಗೆ ಹೋಗುವಾಗ ಅವರ ಮನೆಗೆ ಹೋದಾಗ ನಿಮಗೆ ಏನಾದರೂ ಒಂದು ಹೂ ಕೊಡ್ತಾರೇನ್ರಿ? ವಿಚಾರ ಮಾಡ್ರಿ, ಜಾಗೃತರಾಗ್ರಿ, ಶಕ್ತಿವಂತರಾಗ್ರಿ, ಹೋರಾಟ ಮಾಡೋಣ. ಪ್ರತ್ಯೇಕ ಧ್ವಜ ಸಹಿತ ಮಾಡಿದಂಥ ಅನೇಕ ಸಮಾಜ ಕಾರ್ಯಕರ್ತರು ಇಲ್ಲಿ ಉತ್ತರ ಕರ್ನಾಟಕ ಪ್ರತ್ಯೇಕ ಆಗಬೇಕನ್ನೋ ಕೂಗನ್ನು ಇದೇ ಪಂತ ಪ್ರಧಾನಿ ಮೋದಿಯವರು ಒಂದು ಮಾತನ್ನು ಹೇಳಿದರು. ಮತ್ತೆ ಮೋದಿ ಪ್ರಧಾನಿಯಾಗ್ಯಾರ, ಹ್ಯಾಟ್ರಿಕ್ ಮೋದಿ.
ನಾನು ಅಧಿಕಾರಕ್ಕೆ ಬಂದರೆ 50ರಿಂದ 60 ರಾಜ್ಯಗಳನ್ನು ಮಾಡ್ತಾನಂತ ಹೇಳಿದ್ರು. ಅದೇ ಇತಿಹಾಸ ತೆಗೆದು ನೋಡ್ರಿ, ಅವರು ಏನು ಮಾತಾಡಿದ್ರು. ಒಂದು ಇಚ್ಛಾಶಕ್ತಿಯ ಪ್ರಕಾರ ಸಣ್ಣ ರಾಜ್ಯಗಳು ಆದವು ಅಂದ್ರೆ ಸಂಪನ್ಮೂಲ ಕ್ರೋಢೀಕರಣ ಆಕೈತಿ. ಚಿಕ್ಕ ರಾಜ್ಯಗಳು ಎಷ್ಟು ಸುವ್ಯವಸ್ಥಿತವಾಗ್ತವ. ಮಣಿಪುರ ನೋಡ್ರಿ, ಗೋವಾ ನೋಡ್ರಿ, ಹಿಮಾಚಲ್ ಪ್ರದೇಶ ನೋಡ್ರಿ, ತೆಲಂಗಾಣ ನೋಡ್ರಿ, ಇವೆಲ್ಲ ಉತ್ತರ ಪ್ರದೇಶದ ಉತ್ತರಾಖಂಡ ನೋಡ್ರಿ, ಇವೆಲ್ಲ ರಾಜ್ಯಗಳು ಒಡೆದು ಹೋದ ಮೇಲೆ ಎಷ್ಟೊಂದು ಸುರಕ್ಷಿತವಾಗಿ ಅದಾವ. ಅಲ್ಲಿ ಸಂಪನ್ಮೂಲ ಕ್ರೋಢೀಕರಣ ಆಗಾಕತೈತಿ, ಅಲ್ಲಿ ಬೆಳೆದಂಥ ಬೆಳೆಗೆ ಬೆಲೆ ಸಿಗಾಕತೈತಿ, ಟ್ರಾನ್ಸ್ಪೋರ್ಟೇಷನ್ ಖರ್ಚು ಕಡಿಮೆ ಆಗಾಕತೈತಿ, ಹೋಗುದು ಬರೋದು ದುಂದು ವೆಚ್ಚ ಆಗ್ತಾ ಇಲ್ಲ. ಈಗ ಏನಾದರೂ ಉತ್ತರ ಕರ್ನಾಟಕ ಪ್ರತ್ಯೇಕ ಆದ್ರೆ 3,60,000 ಕೊಠಡಿಗಳು ಖಾಲಿ ಬೀಳ್ಬೇಕು, ಅಲ್ಲಿ ನಡೆಯುತ್ತಿರುವ ಶೋಷಣೆ ನಿಲ್ಲಬೇಕು. ನಮ್ಮ ಉತ್ತರ ಕರ್ನಾಟಕ ಜನತೆಗೆ ಅವಮಾನ ಮಾಡುವಂಥ, ಮಾನ ಮರ್ಯಾದೆ ತೆಗೆಯುವಂಥ ಕೆಲಸನೂ ನಡೀತೈತಿ. ದುಡ್ಡಿಲ್ಲ ಅಂದರೆ ಹೊರಗೆ ಹೋಗಂತಾರ, ಕಡಿಮೆ ಮಾಡ್ರಿ ಅಂದ್ರೂ ಕಡಿಮೆ ಮಾಡುವುದಿಲ್ಲ. ಬೇಡಿದಷ್ಟು ದುಡ್ಡು ಕೊಟ್ಟು ಅಲ್ಲಿ ಕೊಠಡಿಗಳನ್ನ ಹೇಳಬೇಕು, ಕೊಠಡಿಯಲ್ಲಿ ವಾಸ ಮಾಡಬೇಕು. ಅವರು ಮಾಡಿದಂಥ ಕೊಠಡಿಯಲ್ಲಿ ಎಂತೆಂಥ ಕೊಳಚೆ ನಿರ್ಮೂಲನ ಇದ್ದರೂ ಸಹಿತ ಅಲ್ಲಿ ಬದುಕಬೇಕು 2 ದಿವಸ ಸಲುವಾಗಿ. ಹಂಗಾದ್ರೆ 5-10 ಸಾವಿರ ರೂಪಾಯಿ ಖರ್ಚು ಮಾಡಿ ಒಂದು ಸಣ್ಣ ಕೆಲಸಕ್ಕೆ ನಾವು ನೇರವಾಗಿ ಬೆಂಗಳೂರಿಗೆ ಹೋಗುವುದು ತಪ್ಪಿಸ್ಬೇಕಲ್ರಿ. ಪ್ರತಿ ಜಿಲ್ಲಾ ಮಂತ್ರಿ ಸಹಿತ ವಿಚಾರ ಮಾಡಬೇಕು. ನೀವು ಯಾವುದೇ ಕೆಲಸ ಇದ್ದರೆ ಬೆಂಗಳೂರಿಗೆ ಬರುವ ಅವಶ್ಯಕತೆ ಇಲ್ಲ, ಇಲ್ಲೇ ನಾನು ಜನತಾ ಅದಾಲತ್ ಮಾಡ್ತೀನಿ, ಜನತಾ ದರ್ಶನ ಮಾಡ್ತೀನಿ, ಇಲ್ಲಿ ಬರ್ರಿ, ನಮ್ಮ ಕೆಲಸಗಳನ್ನ ಮಾಡಿಕೊಡ್ತೀವಿ. ತಕ್ಷಣ ಇತ್ಯರ್ಥ, ತಕ್ಷಣ ಪರಿಹಾರ. ಅದಾಲತ್ದಂಥ ಕೆಲಸ ಮಾಡಬೇಕು. ಜನತಾ ಅದಾಲತ್ ಮಾಡಿದವರು ಯಾರು? ಜನತಾ ದರ್ಶನ ಮಾಡ್ತಿದ್ರು ಕುಮಾರಸ್ವಾಮಿ, ರಾಮಕೃಷ್ಣ ಹೆಗಡೆ ಅವರು ಮಾಡ್ತಿದ್ರು, ಜೀವರಾಜ್ ಅಳವಾದಂಥ ಎಂತೆಂಥ ರಾಜಕೀಯ ಪಟುಗಳು, ಅಬ್ದುಲ್ ನಜೀರ್ ಸಾಬ್ನಂತ, ಬಸವಣ್ಣಪ್ಪನಂತ ಆ ಪಟುಗಳ ಇವತ್ತು ಪ್ರೇರಣೆ ನಿಮಗೆ ಸಿಗ್ತಾ ಇಲ್ಲಲ್ರಿ. ನೀವು ಐಷಾರಾಮಿ ಜೀವನ ಹೋದರೂ ಸಿಗುವುದಿಲ್ಲ. ನಾಳೆ ಬರ್ರಿ ಅಂತೀರಿ, ಲೆಟರ್ ಕೊಡ್ತೀರಿ, ಫೋನ್ ಮಾಡಂದ್ರೆ ಮಾಡೋದಿಲ್ಲ. ಆ ಲೆಟ್ರ್ ತೊಗೊಂಡು ಏನು ತಿಪ್ಪಿಗೆ ಹಾಕೋದೈತ್ರಿ? ಯಾವುದೂ ಕೆಲಸ ಆಗಾಕ ತಯಾರಿಲ್ಲ ಈ ಸರ್ಕಾರ. ಈ ಸರ್ಕಾರಕ್ಕೆ ಶಸ್ತ್ರಚಿಕಿತ್ಸೆ ಆಗಬೇಕನ್ನಾಕತ್ತಾರ. ಬಹಳಷ್ಟು ನಿರೀಕ್ಷೆ ಪಟ್ಟು 136 ಕ್ಷೇತ್ರಗಳನ್ನು ಇವತ್ತು ತಂದು ಕೊಟ್ಟಂಥ ಪುಣ್ಯವಂತ ಕರ್ನಾಟಕದ ಮತದಾರರಿಗೆ ದ್ರೋಹ ಆದರೆ, ಕನ್ನಡಿಗರಿಗೆ ದ್ರೋಹ ಆದರೆ ಸುಮ್ಮಕೊಂಡುವುದಿಲ್ಲ. ಇನ್ನು ಉತ್ತರ ಕರ್ನಾಟಕದ ಪ್ರತ್ಯೇಕ ಕೂಗು ಎಬ್ಬಿಸಿದರೆ ಮಾತ್ರ ಇದಕ್ಕೆ ಒಂದು ಕಾಯಕಲ್ಪದ ಶಕ್ತಿ ಬರ್ತೈತಿ. ಶಿವಾನಂದ ಜಾಮದಾರ್ ಸಾಹೇಬರು ಆ ಪುಸ್ತಕ ಬರೆದಾರ. ಆ ಪುಸ್ತಕವನ್ನು ತರಿಸಿ ಎಲ್ಲರೂ ಓದ್ರಿ. ಉತ್ತರ ಕರ್ನಾಟಕಕ್ಕೆ ಎಷ್ಟು ಅನ್ಯಾಯ ಆಗಾಕತೈತಿ, ಎಷ್ಟೊಂದು ಇಂಜಿನಿಯರಿಂಗ್ ಕಾಲೇಜ್ಗಳಿಂದ ನಾವು ವಂಚಿತದೀವಿ, ಎಷ್ಟೊಂದು MBBS college ಸರ್ಕಾರಿ ಕಾಲೇಜ್ಗಳಿಂದ ವಂಚಿತಾಗಿದ್ದೀವಿ. IT BT ನಮ್ಮಲ್ಲಿ ಇಲ್ಲವೇ ಇಲ್ಲ, ಒಂದು ITI college ಇಲ್ಲ, ಒಂದು ಡಿಪ್ಲೊಮಾ E&C ಇಲ್ಲ, E&E ಇಲ್ಲ. ಸರ್ಕಾರಿ ಕಾಲೇಜ್ಗಳು ಎಲ್ಲ ದಕ್ಷಿಣ ಕರ್ನಾಟಕದವ. ದಕ್ಷಿಣ ಕರ್ನಾಟಕಕ್ಕೆ ಮತ್ತು ಉತ್ತರ ಕರ್ನಾಟಕಕ್ಕೆ ಯಾವ ತಾರತಮ್ಯ ಇದೆ ಅನ್ನೋದು ಶಿವಾನಂದ ಜಾಮದಾರ ಸಾಹೇಬರು ಬರೆದಂಥ ಪುಸ್ತಕ ಓದ್ರಿ, ನಿಮಗೆ ರೊಚ್ಚಿಗೇಳುವಂಥ ಪರಿಸ್ಥಿತಿ ಬರ್ತೈತಿ, ಹೋರಾಟದ ಕಿಚ್ಚು ನಿಮಗೆ ಬರ್ತೈತಿ. ಅದರ ಸಲುವಾಗಿ ಉತ್ತರ ಕರ್ನಾಟಕ ಪ್ರತ್ಯೇಕ ಆಗಬೇಕು. ಅಖಂಡ ಕರ್ನಾಟಕ ಉಳಿಬೇಕಾದ್ರೆ ಸುವರ್ಣಸೌಧಕ್ಕೆ ಎಲ್ಲ ಕಚೇರಿಗಳು ಬರಬೇಕು, ಎಲ್ಲ ಅಧಿಕಾರಿಗಳು ಇಲ್ಲಿ ಬರಬೇಕು. ಹಂಗಾದ್ರೆ ಉತ್ತರ ಕರ್ನಾಟಕದ ಮಹಾಜನತೆ ಏನು ಅನಿಸಿಕೆ ನಿಮ್ಮ ಅದಾವ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನಿಮ್ಮ ಹೋರಾಟದ ಜೊತೆ ನಾನು ಜೇಂಡಾ ಹಿಡ್ಕೊಂಡು ಬರ್ತೇನೆ ನಿಮ್ಮ ಜೊತೆ. ಶಕ್ತಿಯುತವಾಗಿ ಹೋರಾಟ ಮಾಡೋಣ, ನಮಗೆ ಸಿಗುವಂಥ ನ್ಯಾಯವನ್ನು ದೊರಕಿಸಿ ಕೊಡ್ಕೊಳ್ಳೋಣ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, ಫೇಸ್ಬುಕ್ದಾಗ ಫಾಲೋ ಮಾಡಿರಿ, ಅನಿಸಿಕೆಗಳನ್ನ ಹಾಕ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.